ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕರ್ನಾಟಕ ನಿರತ ಪತ್ರಕರ್ತರ ಧ್ವನಿ ತಾಲೂಕಾ ಘಟಕದ ವತಿಯಿಂದ ಹಾಗೂ S S Narayana super specialist centre Davanagere ಸಾರ್ವಜನಿಕ ಆಸ್ಪತ್ರೆ ಕೂಡ್ಲಿಗಿ ಇವರ ಜಂಟಿ ಸಹಭಾಗಿತ್ವದಲ್ಲಿ ಕೂಡ್ಲಿಗಿಯಲ್ಲಿ ಆಯೋಜಿಸಿದ್ದ ಪತ್ರಿಕಾ ದಿನಾಚರಣೆ ಪತ್ರಿಕೆ ಮತ್ತು ಪತ್ರಕರ್ತರ ಸಂಕಷ್ಟಗಳನ್ನು ಸರ್ಕಾರ ಅರಿಯಬೇಕು. ಪತ್ರಕರ್ತರಿಗೆ ಸರ್ಕಾರವು ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನು ಪತ್ರಕರ್ತರಿಗೆ ನೀಡುತ್ತಿಲ್ಲ. ಸರ್ಕಾರವನ್ನು ಎಚ್ಚರಿಸುವ ಕೆಲಸ ಮಾಡಬೇಕಾಗಿದೆ. ಪತ್ರಕರ್ತರು ಸಾರ್ವಜನಿಕ ವರದಿ ಮಾಡಲು ಗ್ರಾಮೀಣ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ವ್ಯವಸ್ಥೆಯನ್ನು ಕಲ್ಪಿಸಬೇಕಿತ್ತು. ಸರ್ಕಾರ ಹಾಗೂ ರಾಜಕಾರಣಿಗಳು ಮೊಸಳೆ ಕಣ್ಣೀರು ಸುರಿಸುತ್ತಿದ್ದಾರೆ. ಇದು ಸಲ್ಲದು. ಪತ್ರಕರ್ತರಿಗೆ ಎಷ್ಟೊಂದು ನೋವುಗಳಿದ್ದರೂ ವರದಿ ಮಾಡಲು ಹಿಂಜರಿಯುವುದಿಲ್ಲ. ಹೀಗಾದಲ್ಲಿ ನ್ಯಾಯಾಲಯದಲ್ಲಿ ದಾವೆ ಹೂಡುವ ಮೂಲಕ ಸರ್ಕಾರವನ್ನು ಎಚ್ಚರಿಸುವ ಕೆಲಸ ಮಾಡಬೇಕಾಗುತ್ತದೆ ಎಂದು ಕಾನಿಪ ಧ್ವನಿ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ್ ಮಾತನಾಡಿ, ಪತ್ರಕರ್ತರು ಸುದ್ದಿಗಳನ್ನು ಪ್ರಸಾರ ಮಾಡುವುದರ ಜೊತೆಗೆ ಪತ್ರಿಕಾ ದಿನಾಚರಣೆಯ ಮೂಲಕ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜನೆ ಮಾಡಿರುವುದು ಸಾರ್ವಜನಿಕರಿಗೆ ಉಪಯುಕ್ತವಾಗಿದೆ ಎಂದರು. ಡಿಒಎಸ್ಪಿ ಮಲ್ಲೇಶ್ ದೊಡ್ಮನಿ ಮಾತನಾಡಿ, ಪತ್ರಕರ್ತರು ಅತ್ಯಂತ ಒತ್ತಡದ ಬದುಕಿನಲ್ಲಿ ಸಾಗುತ್ತಿದ್ದು ಸಾರ್ವಜನಿಕರಿಗೆ ಉಪಯುಕ್ತವಾಗುವ ಇಂತಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡೆಯಲಿ ಎಂದರು. ಡಿಎಚ್ಒ ಡಾಕ್ಟರ್ ಶಂಕರ್ ನಾಯಕ್ ಮಾತನಾಡಿ, ಸಾರ್ವಜನಿಕರು ತಮ್ಮ ಆರೋಗ್ಯದ ದೃಷ್ಟಿಯಿಂದ ಹೆಚ್ಚು ಹಣ್ಣುಗಳು, ಹಸಿ ತರಕಾರಿ ಬಳಸುವುದರಿಂದ ಉತ್ತಮ ಆರೋಗ್ಯ ಇರುತ್ತದೆ. ತಮ್ಮ ಆರೋಗ್ಯದಲ್ಲಿ ಕರಿದ ಪದಾರ್ಥಗಳು, ಬೇಕರಿ ತಿನಿಸುಗಳು ಹೆಚ್ಚು ಬಳಸಬಾರದೆಂದು ಸಲಹೆ ನೀಡಿದರು. ತಾಲೂಕಾ ವೈದ್ಯಾಧಿಕಾರಿಗಳಾದ ಪ್ರದೀಪ್ ಕುಮಾರ್ ಇವರು ಕೂಡ ಸಾರ್ವಜನಿಕರಿಗೆ ಆರೋಗ್ಯದ ಬಗ್ಗೆ ಹೆಚ್ಚು ಮಾಹಿತಿ ನೀಡಿದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ತಾಲೂಕಾ ಘಟಕದ ಅಧ್ಯಕ್ಷ ಬಾಣ ಶಿವಮೂರ್ತಿ, ಶಾಸಕರ ಆಪ್ತ ಸಹಾಯಕರಾದ ಮರಳಸಿದ್ದಪ್ಪ ದಿನಕರ್, ತಾಲೂಕಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಪ್ರದೀಪ್ ಎಸ್ಪಿ, ಸೈಯದ್ ಶಕೂರ್, ಪಂಚಾಯಿತಿ ಸದಸ್ಯರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಕರ್ನಾಟಕ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸಾಲುಮನೆ ರಾಘವೇಂದ್ರ, ಊರಮ್ಮ ಸರಸ್ವತಿ ರಾಘವೇಂದ್ರ, ಪಟ್ಟಣ ಪಂಚಾಯಿತಿ ಸದಸ್ಯರು ಸುನಿಲ್ ಗೌಡ, ತಾಲೂಕಾ ಅಧ್ಯಕ್ಷರು ವೀರಶೈವ ಮಹಾಸಭಾ ಕೂಡ್ಲಿಗಿ ಘಟಕ, ಸ್ನೇಹಿತರ ಬಳಗ ಅಧ್ಯಕ್ಷ ರೆಹಮಾನ್ ಖಾನ್, ಸಮಾಜ ಸೇವಕರು doctor Rakesh, S S Narayana health super specialist ಆಸ್ಪತ್ರೆ ದಾವಣಗೆರೆ ಸಿಬ್ಬಂದಿಗಳಾದ ಗುಟ್ಟಪ್ಪ, ಕಾರ್ತಿಕ್, ಅಂಜಿನಪ್ಪ, ಸೃಷ್ಟಿ, ಲಾವಣ್ಯ, ವಾತ್ಸಲ್ಯ, ಕಾನಿಪ ಧ್ವನಿ ಪದಾಧಿಕಾರಿಗಳಾದ B Raghavendra, K Thippeswamy, Manjunath, Anil Kumar, Narayan Banakar, Moogappa, M P Ramesh, Vasanth K S, Veeresh Vagish Murthy ಸೇರಿದಂತೆ ಸನ್ಮಾನಿಸಿ ಗೌರವಿಸಲಾಯಿತು. ವರದಿ ಕೆ ತಿಪ್ಪೇಸ್ವಾಮಿ.
ನಾವು ಎಡವಟ್ಟು ಮಾಡಿದ್ವಿ, ಇಲ್ಲಿ ಹಾಕ್ಬಾರ್ದಾಯ್ತು. ಅಲ್ಲೇ ಸ್ಟಾರ್ಟಿಂಗ್ ಇತ್ತಲ್ಲ, ಅಲ್ಲೇ ಹಾಕ್ಸ್ಬೇಕಾಯ್ತು.
ಸೊ ಹಾಗಾಗಿ ನಮ್ಮ ಇಲಾಖೆಯ ಸದಾ ಅವರಿಗೆ ಐತಪ್ಪ ಅಂದರೆ ಅವರಿಗೆ ಒಂದು ಎಕ್ಸ್ಕ್ಲೂಸಿವ್ ಹೆಲ್ತ್ ಚೆಕಪ್ ಮಾಡಲಿಕ್ಕೆ ನಮ್ಮ ಈ ಒಂದು ಸಂದರ್ಭದಲ್ಲಿ ನಮ್ಮ ಟಿ ಎಚ್ ಒ ಮತ್ತು ನಮ್ಮ ಎ ಎಮ್ ಒ ಹೇಳ್ತಿರ್ತೀನಿ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಅವರು ಸದುಪಯೋಗ ಪಡ್ಕೋಬೇಕಂತೇಳಿ ಈ ಮೂಲಕ ನಾನು ಅವರಲ್ಲಿ ಕೇಳ್ತಾ ಮತ್ತು ನಮ್ಮ ಟಿ ಎಚ್ ಒಗೂ ನಾನು ಆದೇಶ ಮಾಡ್ತೀನಿ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ, ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಎಲ್ಲ ಬಿ ಪಿ ಎಲ್ ಕಾರ್ಡ್ದವರಿಗೆ, ಬಿ ಪಿ ಎಲ್ ಹೋಲ್ಡರ್ಸ್ದವರಿಗೆ ನೀವು ದಯಮಾಡಿ ಇಲ್ಲಿ ಒಂದು ಇ ಸಿ ಜಿ ನಮ್ಮ ಫಿಸಿಷಿಯನ್ ಇದ್ದಾರೆ, ಬೇಕಾಗಿರ್ತಕ್ಕಂಥ ಆ ಇ ಸಿ ಜಿ ಮಾಡಿಸ್ಕೋಬಹುದು. ಮತ್ತು ಸ್ಟೆಮಿ ಈಗೇನು ಕಾರ್ಡಿಗೆ ಸಂಬಂಧಪಟ್ಟಿರ್ತಕ್ಕ ಏನಾದರೂ ಹಾರ್ಟ್ ಅಟ್ಯಾಕ್ ಏನಾದ್ರು ಸಂಬಂಧಪಟ್ಟರೆ ಅದಕ್ಕೆ ಟೆನೆಕ್ಟಪ್ಲಸ್ ಇಂಜೆಕ್ಷನ್ ಇದೆ, ಸ್ಟ್ರೆಪ್ಟೋಕೈನೇಸ್ ಇಂಜೆಕ್ಷನ್ ಇದೆ. ಇಮಿಡಿಯೇಟ್ ಆಗಿ ಅಂತ ಯಾವುದಾದ್ರೂ ಕೇಸ್ಗಳು ಇತ್ತಂದರೆ ಇಮಿಡಿಯೇಟ್ ಆಗಿ ಇಲ್ಲೇ ಸ್ಟೆಬಿಲೈಸ್ ಮಾಡಿ ಮುಂದಿನ ರೆಫರಲ್ ಕೇಸ್ಗಳು ಮಾಡ್ಬೋದು. ಯಾಕಂದ್ರೆ ಇಲ್ಲೇ ಸ್ಟೆಬಿಲೈಸ್ ಮಾಡ್ಬೋದು. ಸರ್ಕಾರ ನಮಗೆ ನಲವತ್ತು ಸಾವಿರ ರೂಪಾಯಿಗೆ ಒಂದು ಇಂಜೆಕ್ಷನ್ ಕೊಟ್ಟಿದ್ದಾರೆ ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸ್ಟೆಮಿ ಕಾರ್ಯಕ್ರಮದಡಿಯಲ್ಲಿ ಆ ಇಂಜೆಕ್ಷನ್ ನಮ್ಮ ಜಿಲ್ಲೆಯಲ್ಲಿ ಹೊಸಪೇಟೆ, ಕೂಡ್ಲಿ ಮತ್ತು ಹಡಗಲಿ, ಬೊಮ್ಮನಹಳ್ಳಿದೆ. ಸೊ ಈ ಮೂರು ಆಸ್ಪತ್ರೆಯಲ್ಲಿ ಜಿಲ್ಲೆಯಲ್ಲಿ ಸ್ಟೆಮಿ ಕಾರ್ಯಕ್ರಮ ನಡೀತಿರ್ತದೆ. ಇಲ್ಲಿ ಬಂದಿರ್ತಕ್ಕಂಥ ಎಮರ್ಜೆನ್ಸಿಗೆ ಸ್ಟೇಬಲ್ ಮಾಡಿ ಅಂತದೇನೋ ಹಾರ್ಟ್ ಅಟ್ಯಾಕ್ ಆಯ್ತಪ್ಪ, ಹೃದಯಕ್ಕೆ ಸಂಬಂಧಪಟ್ಟರೆ ಏನಾದ್ರು ತೊಂದರೆ ಆಯ್ತಪ್ಪ ಅಂದ್ರೆ ಇಮಿಡಿಯೇಟ್ ಆಗಿ ಆ ಒಂದು ಇಂಜೆಕ್ಷನ್ ಇಲ್ಲೇ ಕೊಟ್ಟು, ಇಲ್ಲೇ ಕೊಡ್ತಿದ್ದಾರೆ ಅವರು. ಅದನ್ನು ಈ ಆ ಪೇಷಂಟ್ಗಳಿಗೆ ಸ್ಟೆಬಿಲೈಸ್ ಮಾಡಿ ಒಂದಿನ.
ಆಗ್ಲಿಕ್ಕಿಲ್ಲ ಈ ಕಾರ್ಯಕ್ರಮದ ಮೂಲಕ ಅಷ್ಟು ಇದ್ದೀರಾ ಇವತ್ತು. ಅದ್ರ ಜೊತೆಗೆ ಏನಾದರೂ ಇಲ್ಲಿ ರೋಗಿಗಳಿಗೆ ಎಲ್ಲ ವಿಷಯದಲ್ಲಿ ನಾವು ಇವತ್ತು ವಿಷ ನೋಡ್ತಾ ಇದ್ದೀವಿ. ಇವತ್ತು ಫುಡ್ನಲ್ಲಿ ವಿಷ ನೋಡ್ತಾ ಇದ್ದೀವಿ, ವಾತಾವರಣದಲ್ಲಿ ವಿಷ ನೋಡ್ತಾ ಇದ್ದೀವಿ, ನಮ್ಮ ಬೆಳೆಗಳಲ್ಲಿ ವಿಷ ನೋಡ್ತಾ ಇದ್ದೀವಿ, ನೀರಲ್ಲಿ ನೋಡ್ತಾ ಇದ್ದೀವಿ. ಅದು ಅಷ್ಟೇ ಯಾಕೆ ನಮ್ಮ ಮನಸ್ಸಲ್ಲಿ ಕೂಡ ಇವತ್ತು ವಿಷ ತುಂಬಿಕೊಂಡ್ಬಿಟ್ಟಿದೆ ಎಲ್ಲ ರೀತಿಯಿಂದ. ಹೀಗಾಗಿ ಇವತ್ತು ಚಿಕಿತ್ಸೆ ಅನಿವಾರ್ಯ ಅಂತ ಹೇಳಿ ನನ್ನ ಭಾವ. ಕಾರ್ಯಕ್ರಮನ ಸದುಪಯೋಗ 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 ಪಡಿಸ್ಕೊಳ್ಳಿ ಮತ್ತು ನಿಮ್ಮ ಆರೋಗ್ಯದ ಏನಿದೆ ಅದನ್ನು ಕಾಪಾಡಿಕೊಳ್ಳಿಕ್ಕೆ ಇದೊಂದು ಒಳ್ಳೆ ಕಾರ್ಯಕ್ರಮ ಅಂತ ಹೇಳ್ತಾ ಇವತ್ತು ನಾನು ನೋಡ್ತಾ ಇರ್ತೀನಿ ಅವರು ಎಷ್ಟೊಂದು ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಡೆಫಿನೆಟ್ಲಿ ಅದನ್ನ ಒಪ್ಕೊಳ್ಳೇಬೇಕು. ಮತ್ತು ಅವರಲ್ಲಿ ಎಷ್ಟು ಸ್ಪರ್ಧೆ ಇದೆ ಅಂದ್ರೆ ಇವತ್ತು ಅದು ಹೇಳಿಕ್ ಸಾಧ್ಯ ಇಲ್ಲ. ಒಂದು ಪತ್ರಿಕೆಯಲ್ಲಿ ಅದು ಬರಲಿಲ್ಲ ಅಂದ್ರೆ ಬಹಳಷ್ಟು ಒತ್ತಡ ಆಗುತ್ತೆ. ಕೆಲವು ಟೈಮಲ್ಲಿ ಅವ್ರ ಕೆಲಸ ಕಳ್ಕೊಳ್ಳೋ ಸಾಧ್ಯತೆಗಳನ್ನು ಕೂಡ ಇದೆ. ಹೀಗಾಗಿ ಬಹಳಷ್ಟು ಒತ್ತಡದಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಈಗ ಬಂಗ್ಲೆ ಮಲ್ಲಿಕಾರ್ಜುನ ಅವರು ಹೇಳ್ದಂಗೆ ನಿಮ್ಮ ಕೆಲವೊಂದು ಏನು ಬೇಡಿಕೆಗಳಿದೆ, ಖಂಡಿತ ನ್ಯಾಯಯುತವಾದ ಬೇಡಿಕೆಗಳಿದೆ. ಈಗ ಏನು ಚುನಾಯಿತ ಸರ್ಕಾರಗಳಿದೆ, ಖಂಡಿತ ಅದನ್ನು ಈಡೇರಿಸೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಹೇಳಿ ನಮ್ಮದು ಕೂಡ ಭಾವನೆ. ಸೊ ಮುಂದಿನ ದಿನಗಳಲ್ಲಿ ಖಂಡಿತ ಇದು ಸರಿ ಹೋಗ್ಬೋದು. ಅದರ ಜೊತೆಗೆ ಇವತ್ತು ಎಲ್ಲೋ ಒಂದು ಮೂಲೆಯಲ್ಲಿ ನಡೆಯುವಂಥ ವಿದ್ಯಮಾನಗಳನ್ನ, ಎಲ್ಲೋ ಮುಚ್ಚಿ ಹೋಗುವಂಥ ಒಂದು ವಿದ್ಯಮಾನಗಳನ್ನ ಜನರ ಎಲ್ಲ ಏನಿದೆ ಮನಸ್ಸಿಗೆ, ಜನರ ಎಲ್ಲ ಭಾವನೆಗಳಿಗೆ, ಜನರ ಎಲ್ಲ ಗಮನಕ್ಕೆ ತಟ್ಟುವಂತ ಕೆಲಸ ಆ ಪತ್ರಕರ್ತರ ಮಿತ್ರರು ಮಾಡ್ತಾ ಇದ್ದಾರೆ.
ದಿನಕರ್ ಅವರನ್ನು ಕೂಡ ಕಾರ್ಯಕ್ರಮಕ್ಕೆ
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರನ್ನ ಸ್ವಾಗತಿಸಿದ ವಾಗೀಶನವರಿಗೆ ಧನ್ಯವಾದಗಳು. ಹಾಗೆ ಈ ಒಂದು ಕಾರ್ಯಕ್ರಮದ ಒಂದು ಪ್ರಾರ್ಥನೆಯ ಗೀತೆಯನ್ನು.
ಹಸ್ತ ಚಾಮರ ಕರ್ಣ ವಿಳಂಬಿತ ಸೂತ್ರ ಗರಿಕೆ ತಂದರೆ ನೀನು, ಗರಿಕೆ ತಂದರೆ ನೀನು ಕೊಡುವೆ ವರವನ್ನ, ಗತಿ ನೀನೆ ಗಣಪನೇ ಕೈ ಹಿಡಿಯು ಮುನ್ನ. ಶರಣು ಶರಣಯ್ಯ ಶರಣ.
ನಮ್ಮ ಡಿ ವೈ ಎಸ್ ಪಿ ಸಾಹೇಬ್ರವರು ಇವತ್ತೊಂದು ಎರಡು ಮೂರು ಹೋರಾಟಗಳಿದಾವೆ ರೈತರದು, ಅವ್ರು ಹೋಗಲೇಬೇಕಾಗಿದೆ. ಆದರೂ ಸರ್ ಅವರೇ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರುವಂತಹ ಡಾಕ್ಟರ್ ಪ್ರದೀಪ್ ಸರ್ ಅವರೇ, ಡಾಕ್ಟರ್ ಮಧುರ್ ಅವರೇ ಹಾಗೂ ನಮ್ಮ ಕಾನಿಪ ಧ್ವನಿ ಪತ್ರಕರ್ತರ ಸಂಘ ಇವತ್ತು ಒಂದು ಅರ್ಜೆಂಟ್ ನಿಮಿತ್ತ ಬೆಂಗಳೂರಿಗೆ ಹೋದದಕ್ಕೆ ಅವರು ಪರವಾಗಿ ಆಗಮಿಸಿರುವಂತಹ ಅವರು ಆದ ಅದೇ ರೀತಿ ದಾವಣಗೆರೆಯಿಂದ ಬಂದಂತ ವೈದ್ಯರ ತಂಡ ಆದಂತ ನಾಗೇಶ್ ಸರ್ ಅವರೇ, ಇಲ್ಲಿ ಪಟ್ಟಣ ಪಂಚಾಯತಿಯ ಸದಸ್ಯರುಗಳೇ, ಮಾಜಿ ಉಪಾಧ್ಯಕ್ಷಗಳೇ, ಅಧ್ಯಕ್ಷಗಳೇ ಹಾಗೂ ಮುಂಭಾಗದಲ್ಲಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ಇವತ್ತು ಬಹಳಷ್ಟು ನನಗೆ ಸಂತೋಷ ತರುವಂತ ವಿಚಾರ. ಇವತ್ತು ನಾವು ಪತ್ರಕರ್ತರ ತಂಡ ಏನಿದೆ ಇವತ್ತು ಬಾಣದ ಶಿವಮೂರ್ತಿ ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ಇವತ್ತು ಹೃದಯಪೂರ್ವಕವಾಗಿ ಒಂದು ನಮನ ಸಲ್ಲಿಸ್ತಾ ಇದ್ದೀನಿ. ಪತ್ರಕರ್ತರಾದ ನಾವುಗಳು ದೀಪದ ಬುಡದಲ್ಲಿ ಕತ್ತಲು ಯಾವ ರೀತಿ ಇರುತ್ತೋ ನಗು ನಗುತ್ತಾ ನಮ್ಮ ಸಂಸಾರಗಳು ಅಂತ ಮಟ್ಟದ ಕೆಟ್ಟ ಸ್ಥಿತಿ ಇದ್ರೂ ಇವತ್ತು ಸಮಾಜಮುಖಿ ಸರ್ಕಾರ ಹಾಗೂ ಸಾರ್ವಜನಿಕರ ಮಧ್ಯೆ ಅನ್ಯಾಯ ಅಕ್ರಮಗಳ ಜನತೆಯ ಧ್ವನಿಯಾಗಿ ಇವತ್ತೇನು ನಾವು ಪತ್ರಕರ್ತರು ನಿಂತಿದ್ದೀವಿ. ಈ ಒಂದು ಇದಕ್ಕೆ ಸರ್ಕಾರನೂ ನಮಗೆ ಬೆಂಬಲ ಇಲ್ಲ. ಯಾವುದೇ ರೀತಿಯಿಂದ ಎಂಬತ್ತು ಪರ್ಸೆಂಟ್ ಪತ್ರಕರ್ತರಿಗೆ ರಾಜ್ಯ ಸರ್ಕಾರದಿಂದ ಯಾವುದೇ ರೀತಿಯಿಂದ ಸಹಾಯ ಇಲ್ಲ. ಜೊತೆಗೆ ಪತ್ರಿಕೆ ನಡೆಸುವಂತ ಮಾಲೀಕರುಗಳು ಇವತ್ತು ಮಾಧ್ಯಮ ಪಟ್ಟಿಯಲ್ಲಿರುವಂತ ಮಾಲೀಕರು ಅವರಿಗೆ ನಾನು ನೆನೆಯಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಡೀ ನಮ್ಮ ದೇಶದಲ್ಲಿ ಕಾಕಿ ಗೊತ್ತಿದೆ.
ಗೆಟಪ್ ಏನು ಕಮ್ಮಿ ಆಯ್ತಪ್ಪ?
ಹ್ಞೂ ಏ ಅವರೆಲ್ಲ ಇಂಥದ್ರಾಗ ಬಂದು ಉಳ್ಸೋ ದುಡ್ಡು ನಾಡೋದು.
ಗೆಟಪ್ ಏನು ಕಮ್ಮಿ ಆಯ್ತು?
ಯಾವನಿರ್ತಾನಲ್ಲಿ ನಾಯಿ ಹಂದಿ ಒಳಗಿದ್ದು ಅಂತ ಮನೆಗೆ. ಹ್ಞೂ, ಹಾಸ್ಪಿಟ್ಲ್ ಒಳಗಡೆ ಇದ್ದು ಅಂತ. ಹ್ಞೂ, ನಾಯಿ ಹಂದಿ.
ಎಮರ್ಜೆನ್ಸಿ ಬಂತಲ್ಲಿ ಹಾಸ್ಪಿಟ್ಲಿಗೆ ಫೋಟೋ ತೆಗಿತಾ ಇದ್ದೀನಿ. ಫೋಟೋ ತೆಗೆದು ತೆಗೆದು ಫಂಕ್ಷನ್ ಆಗಿದೆ, ಫಂಕ್ಷನಿಗೆ ಬಂದಿದ್ದೀವಿ.
ಪಡ್ತಿದ್ದೀವಿ. ಯಾಕಂತ ಹೇಳಿದ್ರೆ ಪತ್ರಕರ್ತರಿಗೆ ಮೊದಲಿಂದನೂ ಧ್ವನಿ ಎತ್ತಿ ಏನಾದರೂ ಅವಕಾಶಗಳು ಅಥವಾ ಏನಾದರೂ ಸಹಾಯ ಬರ್ತಿದ್ರೆ, ಯಾಕಂದರೆ ಒಬ್ಬ ನಮ್ಮ ಪಟ್ಟಣ ಪಂಚಾಯತ್ ಸದಸ್ಯೊಬ್ಬರು ಮೂರ್ತಿ ಅಂತೇಳಿ ತೀರ್ಕೊಂಡಿದ್ರು ಸಡನ್ನಾಗಿ. ಅವ್ರ ಕುಟುಂಬಕ್ಕೆ ಸರ್ಕಾರದಿಂದ ಫೈಟ್ ಮಾಡಿ ಐದು ಲಕ್ಷ ರೂಪಾಯಿ ಅನುದಾನ ತಂದು ಕೊಟ್ಟಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸರ್ ಅವರಿಗೆ ಭಾಳ ಕಾಳಜಿ ಇದೆ ಪತ್ರಕರ್ತರ ಬಗ್ಗೆ. ನಿಜವಾಗ್ಲೂ ಭಾಳ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ತದೆ ಅಂತೇಳಿ ಭಾವಿಸ್ತಿದ್ದೀನಿ. ಮತ್ತು ಇವತ್ತು ಅವ್ರು ಹೇಳಿದಾಗೇ ಈ ರಾಜ್ಯ ಮಟ್ಟದಲ್ಲಿ ಇದೊಂದು ಉದಾಹರಣೆ ಆಗ್ತದೆ ಅಂತ ಹೇಳಕ್ಕೆ ನಾನು ಭಾವಿಸ್ತಿದ್ದೀನಿ. ಯಾಕಂತ ಹೇಳಿದ್ರೆ ಇಂಥ ಆರೋಗ್ಯ ಶಿಬಿರಗಳನ್ನು ಈಗ ತಾನೇ ಡಿ ಎಚ್ ಒ ಸರ್ ಆಗಿರ್ತಕ್ಕಂಥ ಶಂಕರ್ ನಾಯ್ಕ್ ಸರ್ ಅವರು ಕೂಡ ಬಂದಿದ್ದಾರೆ. ಅವರಿಗೆ ಕೂಡ ಒಂದು ವೇದಿಕೆಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಇಂಥ ಪವಿತ್ರವಾಗಿರ್ತಕ್ಕಂಥ ಒಂದು ಕಾರ್ಯ ಕಾರ್ಯಕ್ರಮವನ್ನು ನಮ್ಮ ಕೂಡ್ಲಿಗಿ ಆ, ಕಾರ್ಯನಿರತ ಪತ್ರಕರ್ತರ ಸಂಘದ ಆ, ಎಲ್ಲ ಪದಾಧಿಕಾರಿಗಳು ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಶ್ರೀನಿವಾಸ್ ಅವರು ಕೂಡ ಕ್ಷೇತ್ರದ ಅಭಿವೃದ್ಧಿಗಾಗಿ ಇವತ್ತು ಸಿ ಎಂ ಜೊತೆಗೆ ಒಂದು ಸಭೆ ಇರೋದ್ರಿಂದ ಹೋಗಿದ್ದಾರೆ. ಮತ್ತೆ ಇವತ್ತು ಸಾಕಷ್ಟು ದಾವಣಗೆರೆಯಿಂದ ಕೂಡ ರ- ನಾರಾಯಣ ಹೃದಯಾಲಯದಿಂದ ವೈದ್ಯರುಗಳು ಬಂದಿದ್ದಾರೆ. ನಮ್ಮ ಜೀವಕ್ಕೆ ನಾವು ಯಾರು ಕೂಡ ಆ, ಒಂದು ಆ, ಉತ್ತೇಜನ ಕೊಡ್ತಾ ಇಲ್ಲ. ನಮ್ಮ ದೇಹವನ್ನು ನಾವೇ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಏನಾದರೂ ಹೆಚ್ಚಿಗೆ ಮಾಡಿದ್ರು ಕೂಡ ಯಾವುದೋ ಗುಳಿ ಅಂಗಡಿಗೆ ಹೋಗ್ಬಿಡ್ತೀವಿ ಅಥವಾ ಯಾವ್ದಾದ್ರು ಆರ್ ಎಂ ಪಿ ಡಾಕ್ಟರ್ಗಳ ಹತ್ರ ಹೋಗಿ ಅಲ್ಲೇ ಟ್ಯಾಬ್ಲೆಟ್ಸ್ ತಗೊಂಬಿಡೋದು, ಅಲ್ಲೇ ಏನು ತಗೊಂಬಿಡೋದು, ಏನೊಂದು ದೊಡ್ಡ ಅನಾಹುತ ಮಾಡ್ಕೊಂಡು ಕೊನೆಗೆ ಬರೋದು. ಬಂದ ಮೇಲೆ ಇಲ್ಲಿ ಏನು ಸ್ವಲ್ಪ ಏನು ವ್ಯತ್ಯಾಸ ಅಂತಂದ್ರೆ ಡಾಕ್ಟರ್ ಮ್ಯಾಗಲೇ ಹಲ್ಲೆ ಮಾಡ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಈಗಾಗಲೇ ನಮ್ಮ ಮಲ್ಲಿಕಾರ್ಜುನ್ ಸರ್ ಹೇಳಿದ ಹಾಗೆ ಆ, ಡಾಕ್ಟರ್ಗಳು ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಮಾಡ್ತಾರೆ. ಯಾಕಂತ ಹೇಳಿದ್ರೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಕೂಡ್ಲಿಗಿಯಲ್ಲಿ ಇಲ್ಲಿ ಒಬ್ರು ಶ್ರೀಧರ್ ಅಂತ ಬಂದಿದ್ರು ಸರ್, ಡಾಕ್ಟ್ರು ಡಾಕ್ಟರ್ ಶ್ರೀಧರ್ ಅಂತ ಬಳ್ಳಾರಿಯಿಂದ ಬಂದಿದ್ರು. ಎಷ್ಟು ಜನರಿಗೆ ಅನುಕೂಲ ಆಗಿತ್ತು ಅಂತ ಹೇಳಿದ್ರೆ, ಮತ್ತೆ ಯಾವುದು ಅದು ಬಿ ಪಿ ಮತ್ತು ಶುಗರ್ಗೆ ಹೊರಗಡೆ ಟ್ಯಾಬ್ಲೆಟ್ಸ್ ಬರ್ತಕ್ಕಂಥದ್ದನ್ನೆಲ್ಲ ಬೈದು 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 ಕಳಿಸಿ ಗೌರ್ಮೆಂಟ್ ಆಸ್ಪತ್ರೆಯಲ್ಲೇ ಕೊಡ್ಸಕ್ಕಂಥ ಒಂದು ದೊಡ್ಡ ವೈದ್ಯರು ಅವರು. ಇವತ್ತು ಬಳ್ಳಾರಿಗೆ ಅವರು ಟ್ರಾನ್ಸ್ಫರ್ ಇಲ್ಲಿ ಇಲ್ಲಿಂದ ಆ- ಆ ಒಂದು ಗಲಾಟೆ ಆದ್ಮೇಲೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೋದ್ರು ಅವರು. ಅದಕ್ಕೆ ಏನಾಯ್ತಂದ್ರೆ ಕೊಟ್ಟೂರಿಂದ ಯಾವುದೋ ಒಂದು ಹುಡುಗನ ರೆಫರ್ ಮಾಡಿರ್ತಾರೆ. ಇಲ್ಲಿ ಏನಾಗ್ತದೆ, ಸಡನ್ ಆಗಿ ಕೊಟ್ಟರು ಮೂರು ದಿವಸ ಟ್ರೀಟ್ಮೆಂಟ್ ಆಗ್ತದೆ. ಆದ ಮೇಲೆ ಅಲ್ಲಿ ಆಗೋದಿಲ್ಲ, ಕೂಡ್ಲಿಗಿ ತಾಲೂಕು ಹಾಸ್ಪಿಟ್ಲ್ ಹೋಗಿ ಅಂತ ಕಳಿಸ್ತಾರೆ. ಯಾಕಂದ್ರೆ ಆ ಒಂದು ಸಂದರ್ಭದಲ್ಲಿ ಶ್ರೀಧರ್ ಅಂತ ಡಾಕ್ಟರ್ ಇದ್ರು, ನೋಡ್ತಿದ್ರು. ನೋಡಿದ ಮ್ಯಾಗ ಸಡನ್ ಆಗಿ ಐದನೇ ದಿವಸಕ್ಕೆ ಸಡನ್ ಆಗಿ ಡೆತ್ ಆಗ್ತದೆ. ಪ- ಪಾಪ ಪಾಪ ಡೆತ್ ಆದಾಗ ಏನಾಗ್ತದೆ, ಅವ್ರು ಹೇಳ್ತಾರೆ, ನೋಡ್ರಿ ನನ್ನ ನಾನು ಇಪ್ಪತ್ತೈದು ವರ್ಷ ಡೈ ಡಾಕ್ಟ್ರಾಗಿ ನಾನು ಕೆಲಸ ಮಾಡಿದ್ದೀನಿ, ಏನೇನು ಟ್ರೀಟ್ಮೆಂಟ್ ಕೊಟ್ಟಿನಿ ಅಂತ ಹೇಳಿ ನಾನೆಲ್ಲ ಕೇಸ್ ಶೀಟ್ ನಾನು ಬೇಕಾದ್ರೆ ಕೋರ್ಟಿಗೆ ಸಬ್ಮಿಟ್ ಮಾಡ್ತೀನಿ, ನನ್ನಿಂದ ಏನಾದ್ರು ತೊಂದರೆ ಆಗಿದ್ರೆ ನೀವು ಕೋರ್ಟಿಗೆ ಹೋಗ್ರಿ ನನ್ನ ಮ್ಯಾಗ ಅಂತ ಎಷ್ಟು ಹೇಳಿದ್ರು ಕೂಡ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಾಜು ವೆಂಟಿಲೇಟರ್ಗಳು ಎಲ್ಲ ಬಡಿದು.
ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಗುರು ಹಿರಿಯರಿಗೂ ನನ್ನ ನಮಸ್ಕಾರಗಳು. ಆ ಸಮಯದ ಅಭಾವದಿಂದ ನಾವು ಏನು ಈ ಮುಖ್ಯ ಕಾರ್ಯಕ್ರಮವನ್ನು ಬಂದಿದ್ದೇವೆ, ಹೃದಯ ತಪಾಸಣೆ ಅಥವಾ ನರರೋಗದ್ದು ಯಾವುದೇ ರೀತಿಯಾದಂಥ ತಪಾಸಣೆಯನ್ನು ಮಾಡಲು ಬಂದಿದ್ದೇವೆ, ಅದನ್ನು ಆದಷ್ಟು ಬೇಗ ಮಾ ಸ್ಟಾರ್ಟ್ ಮಾಡೋಣ. ಹಾಗೂ ಈಗ ಸರ್ ಎಲ್ಲ ಹೇಳ್ದಂಗೆ ಥ್ರಾಂಬಲಿಸಿಸ್ ಏಜೆಂಟನ್ನು ಸರ್ ಇಲ್ಲೆಲ್ಲ ಪ್ರೊವೈಡ್ ಮಾಡ್ತಿದ್ದಾರೆ ಅಂದರೆ ಭಾಳ ಒಂದು ಒಳ್ಳೆಯ ಕಾರ್ಯವು. ಯಾಕಂದರೆ ನಾವು ಅಲ್ಲಿ ಎಸ್ ಎಸ್ ನಾರಾಯಣದಲ್ಲಿ ಭಾಳ ಪೇಷಂಟನ್ನು ನೋಡ್ತೀವಿ ಸರ್. ವಿದೌಟ್ ಥ್ರಂಬಲಿಸಿಸ್ ಪೇಷಂಟ್ನ ಹಂಗೆ ಶಿಫ್ಟ್ ಮಾಡೋದು, ಎಸ್ ಟಿ ಎಲಿವೇಶನ್ ಇರುತ್ತೆ. ನಾವು ಇಲ್ಲ ಈ ಪೇ ಈ ಪೇಷಂಟಿಗೆ ಅಲ್ಲೇ ಅದೇ ಹಾಸ್ಪಿಟ್ಲಲ್ಲಿ ಒಂದು ಇಂಜೆಕ್ಷನ್ ಏನಾದ್ರು ಕೊಟ್ಬಿಟ್ರೆ ಅದೊಂದು ಲೈಫ್ ಸೇವಿಂಗ್ ಆಗ್ತಾ ಇತ್ತು ಅಂತಂದು ಹೇಳಿ. ಬಟ್ ಈಗ ಸರ್ ಈ ಥರ ಹೇಳಿರೋದ್ರಿಂದ ಒಳ್ಳೆಯ ಕಾರ್ಯಕ್ರಮ ಅದು. ಅದನ್ನು ಮಾಡಿಸ್ಕೊಂಡ್ಬಿಟ್ಟು ಮುಂದಿನ ಹೆಚ್ಚಿನ ಚಿಕಿತ್ಸೆಗಾಗಿ ನಮ್ಮಲ್ಲಿ ಬಂದರೆ ಆದಷ್ಟು ಒಳ್ಳೆಯ ಚಿಕಿತ್ಸೆ ಎಲ್ಲ ಇದೆ. ಹಾಗೂ ಸರ್ ಹೇಳ್ದಂಗೆ ಬಿ ಪಿ ಎಲ್ ಕಾರ್ಡ್ಗಳು ನಮ್ಮಲ್ಲಿ ನಡೆಯುತ್ತೆ. ಹಾಗೂ ಬಿ ಪಿ ಎಲ್ ಕಾರ್ಡ್ಗಳಲ್ಲಿ ಆ್ಯಂಜಿಯೋಗ್ರಾಮ್ ಎಲ್ಲ ಮಾಡ್ತೀವಿ. ಆದಷ್ಟು ಖರ್ಚಿಲ್ದಲೇ ಜೀರೋ ಅಮೌಂಟಿಂದ ನಾವು ಬಿ ಪಿ ಎಲ್ ಕಾರ್ಡ್ಗಳಿಗೆ ಆ್ಯಂಜಿಯೋಗ್ರಾಮ್ ಮಾಡಿ ಸ್ಟಂಟಿಂಗು ಮೂರು ಲಕ್ಷ ನಾಲ್ಕು ಲಕ್ಷ ಆಗುತ್ತೆ ಕ್ಯಾಶಲ್ಲಿ ಮಾಡಿಸಿದ್ರೆ. ಆದರೆ ಬಿ ಪಿ ಎಲ್ ಕಾರ್ಡ್ ಅದೆಲ್ಲ ಇತ್ತಂದರೆ ಫ್ರೀ ಆಫ್ ಕಾಸ್ಟಾಗಿ ನಾವು ಸ್ಟಂಟಿಂಗ್ ಮಾಡಿ ಪೇಷಂಟಿಗೆ ಅದೇನು ಚಿಕಿತ್ಸೆ ಬರುತ್ತೋ ಅದನ್ನೆಲ್ಲ ವ್ಯವಸ್ಥೆಯನ್ನು ಮಾಡಿ ನಾವು ಪೇಷಂಟಿನ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಭಾಳ ಪ್ರಾಮುಖ್ಯತೆ ಮಾಡ್ತೀವಿ. ಹಾಗೂ ಈ ದಿನದಂದು ಈಗೇನು ಹೃದಯ ತಪಾಸಣೆ ಅಂದರೆ ಈಗ ಭಾಳ ಜನಗಳಿಗೆ ಹೆದರಿಕೆ ಇದೆ. ಹಾರ್ಟ್ ಅಟ್ಯಾಕ್ ಅಂದ್ಬಿಟ್ರೆ ಟೈಮ್ ಇಲ್ಲ, ಹಾರ್ಟ್ ಅಟ್ಯಾಕ್ ಅಂದ್ಬಿಟ್ರೆ ದುಡ್ಡು ಜಾಸ್ತಿ, ಹಾರ್ಟ್ ಅಟ್ಯಾಕ್ ಅಂದ್ಬಿಟ್ರೆ ಯಾವಾಗ ಏನಾಗುತ್ತೋ ಏನೋ ಅನ್ನೋ ಒಂದು ಭಯ ಇದೆ. ಆ ಭಯ ಯಾವುದು ಇಲ್ಲದೆ ಇಂಥ ಹೆಚ್ಚಿನ ಕಾರ್ಯಕ್ರಮಗಳಲ್ಲಿ ಬಂದು ಇ ಸಿ ಜಿ, ಎಕೋ ಅವೆಲ್ಲ ಮಾಡಿಸ್ಕೊಂಡ್ಬಿಟ್ರೆ ನಮ್ಮ ಆರೋಗ್ಯವನ್ನು ನಾವು ಬೇಗ ಕಾಪಾಡ್ಕೊಂಡಷ್ಟು ನಾವು ಹೆದರಿಕೆಯಿಂದ ಇಲ್ದಂಗೆ ಆರಾಮಾಗಿ ಟ್ರೀಟ್ಮೆಂಟ್ ತಗೊಳ್ಬೋದು ಅಂತ ಹೇಳ್ಬೋದು. ಸೊ ಹಂಗಾಗಿ ಈಗ ನಾವು ಬಂದ್ಬಿಟ್ಟು ಇ ಸಿ ಜಿ ಮತ್ತು ಎಕೋ ಅಂತೆಲ್ಲ ಮಾಡ್ತೀವಿ. ಇ ಸಿ ಜಿ ಎಕೋ ಮಾಡಿದಾಗ ಅದರಲ್ಲಿ ಏನಾದ್ರು ಸಮಸ್ಯೆ ಅಂತ ಕಂಡು ಬಂದಲ್ಲಿ ಆ ಸಮಸ್ಯೆಗೆ ಹೆಚ್ಚಿನ ಚಿಕಿತ್ಸೆನ ಬೇಕಂತಂದ್ರೆ ನಾವು ಮತ್ತೆ ಎಸ್ ಎಸ್ ನಾರಾಯಣ ಹಾರ್ಟ್ ಸೆಂಟರ್ಗೆ ರೆಫರ್ ಮಾಡಿಕೊಂಡು ಅಲ್ಲಿ ಹೆಚ್ಚಿನ ಚಿಕಿತ್ಸೆನ ತೋರಿಸ್ಕೊಂಡು ಇದು ಮಾಡ್ತೀವಿ. ಹಾಗೂ ಮತ್ತೊಂದು ವಿಶೇಷ ಕಾರ್ಯಕ್ರಮ ನಮ್ಮ ಎಸ್ ಎಸ್ ಹಾಸ್ಪಿಟ್ಲಿಂದ ಮಾಡ್ತಾ ಇದೆ ಅಂದ್ರೆ ಮಕ್ಕಳ ಹೃದಯ ಸಂಬಂಧಿ ಏನಾರ ಕಾಯಿಲೆ ಇದ್ರೆ ಅದಕ್ಕೆ ಉಚಿತವಾಗಿ ತಪಾಸಣೆ ಮತ್ತು ಚಿಕಿತ್ಸೆಯನ್ನು ಕೂಡ ಕೊಡಿಸ್ತಾ ಇದ್ವಿ. ಅದೊಂದು ಶಿಬಿರ ನಡೀತಾ ಇದೆ ಈಗ. ಅದ್ರ ಬಗ್ಗೆ ಏನಾರ ಮಾಹಿತಿ ಬೇಕಾತಪ್ಪ ಅಂದ್ರೆ ಬಂದು ನಮ್ಮಲ್ಲಿ ಕೋಆರ್ಡಿನೇಟ್ಸ್ ಎಲ್ಲ ಇರ್ತಾರೆ, ಅವ್ರ ಹತ್ರ ಮಾಹಿತಿ ತಗೊಂಡು ಆದಷ್ಟು ಹೆಚ್ಚಿನ ಚಿಕಿತ್ಸೆ ಪಡಿಸಿಕೊಳ್ಬೇಕು. ಈಗ ಸಮಯದ ಅಭಾವದಿಂದ ನನ್ನ ಎರಡು ಮಾತುಗಳು ಮುಗಿಸ್ತೇನೆ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಈ ಒಂದು ಆರೋಗ್ಯ ತಪಾಸಣೆ ಒಂದು ಈ ಒಂದು ಕ್ಯಾಂಪಿನ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಿ ಅವರ ಅಣ್ಣನ ಸಮಾನದ ಶಿವಣ್ಣನವರು ಹಾಗೂ ಸುಕೂರ್ ಬಾಯಿಗೆ ಹಾಗೂ ನಮ್ಮ ಈ ಮನಸಪ್ಪ ಸರ್ಗೂ ಹಾಗೂ ಡಾಕ್ಟರ್ ರಾಕೇಶ್ ಎಸ್ ಇದು ನಾರಾಯಣ ಹೆಲ್ತ್ ಇಂದ ದಾವಣಗೆರೆಯಿಂದ ಬಂದಿರ್ತಾರೆ. ಸೊ ಅವ್ರಿಗೂ ನಾನು ಸರ್ ಫ್ಯಾಮಿಲೀಸ್ಗೆ ಹಾಗೂ ಎಲ್ಲ ಜನರಿಗೂ ವಂದನೆ ಮಾಡ್ತಾ ನೋಡಿ, ಈಗಾಗಲೇ ತುಂಬಾ ಸಮಯ ಆಗಿದೆ. ನಾನು ಒಂದು ಎರಡೇ ಎರಡೇ ನಿಮಿಷ ಈಗೇನು ಈಗಿನ ಬೆಳವಣಿಗೆಗಳು ಏನಿದೆ ಅದು ಹೇಳ್ತೀನಿ. ಸೊ ಉಚಿತ ಆರೋಗ್ಯ ಶಿಬಿರ ಒಂದು ಏನಕ್ಕೆ ಮಾಡಿದ್ದಾರೆ, ಯಾವಾಗಲೂ ನೀವು ನೋಡ್ತಾ ಪತ್ರಕರ್ತರು ಒಂದು ಅವರೊಂದು ಕಾರ್ಯಕ್ರಮ ಮಾಡ್ಕೊಳ್ಳೋರು, ಭಾಷಣ ಮಾಡ್ಕೊಳ್ಳೋರು, ಹೋಗ್ಬಿಡೋರು. ಸೊ ಅದರಿಂದ ಏನಾಗ್ತಿತ್ತು ಅಂದ್ರೆ ನಿಮ್ ಕಾರ್ಯಕ್ರಮ ಅಷ್ಟೇ ಸೀಮಿತ ಆಗಿ ಒಂದೊಂದು ಕಾರ್ಯಕ್ರಮ ಆಗಿ ನಿಮ್ಗಳಿಗಷ್ಟೇ ಸೀಮಿತ ಆಗೋದು. ಸೊ ಈ ಪತ್ರಕರ್ತರು ಜನ.